ಅನಾರೋಗ್ಯದ ಕಾರಣದಿಂದ ಬರಲಿಲ್ಲ. ಇವತ್ತು ಬಂದರೂ ಕೂಡ ಅನಾರೋಗ್ಯ ತಪ್ಪಿಲ್ಲ. ನಮ್ಮ ಮಹಂತ ಪ್ರಭು ಸ್ವಾಮಿಗಳು ಹೇಳಿದ್ರಲ್ಲ, ಇಂದಿಗೂ ಜೋಳಿಗೆ ತಪ್ಪಿಲ್ಲ, ಜೋಳಿಗೆ ಅದೇನೂ ತಪ್ಪಿಲ್ಲ ಅಂತ. ಹಂಗ ಅನಾರೋಗ್ಯದ ಕಾರಣಕ್ಕೆ ಬರಲಿಲ್ಲ, ಇಂದಿಗೂ ಅನಾರೋಗ್ಯ ತಪ್ಪಿಲ್ಲ. ಈ ಬಿಜಾಪುರದ ಇವತ್ತಿನ ಹವಾಮಾನ ಒಂದು ರೀತಿಯಲ್ಲಿ ಮತ್ತೆ ಅನಾರೋಗ್ಯವನ್ನು ಉಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ಪ್ರಾರಂಭದಲ್ಲೇ ಹೇಳ್ತೀನಿ. ಆದರೆ ಇವತ್ತು ನಾನು ಬರಲೇಬೇಕಾಗಿತ್ತು. ಪ್ರಾರಂಭಕ್ಕೂ ಇಲ್ಲ, ಮುಕ್ತಾಯಕ್ಕೂ ಇಲ್ಲ ಅಂದ್ರೆ ಬಹಳ ಸಮಸ್ಯೆ ಆಗ್ತದೆ. ನಿಮ್ಮದೇನು ಹೆದರಿಕೆ ಇಲ್ಲ ನನಗೆ, ನಮ್ಮ ಕುಂಬಾರವ್ರದ್ದು ಹೆದರಿಕೆ ಭಾಳ ನನಗೆ. ಯಾಕಂದ್ರೆ ಅವರು ಇಡೀ ವರ್ಷ ನನ್ನ ಬಿಡ್ತಿರ್ಲಿಲ್ಲ ಅವ್ರು, ನೀವು ಪ್ರಾರಂಭಕ್ಕೂ ಬರಲಿಲ್ಲ, ಮಂಗಲಕ್ಕೂ ಬರಲಿಲ್ಲ ಅಂಥೇಳಿ. ಅದೇನೇ ಆಗಲಿ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ, ಪ್ರೀತಿಯಿಂದ, ಅತ್ಯಂತ ಅಭಿಮಾನದಿಂದ ನಾನು ಪಾಲ್ಗೊಂಡಿದ್ದೀನಿ. ಕಾರಣ ಏನು ಅಂದರೆ, ನಮ್ಮ ಪೂಜ್ಯರಾಗಿರುವಂಥ ಮಹಂತ ಪ್ರಭು ಸ್ವಾಮಿಗಳವರು ವಯಸ್ಸು ಬಹಳ ಚಿಕ್ಕದು, ಆದರೂ ಕೂಡ ಚಾಮರಸನ ಪ್ರಭುಲಿಂಗ ಲೀಲೆ ಅನ್ನುವಂಥ ಒಂದು ಮಹಾಕಾವ್ಯವನ್ನು ನಿಮ್ಮೆಲ್ಲರಿಗೂ ತಿಳಿಯುವಂಥ ಒಂದು ರೀತಿಯಲ್ಲಿ ಪ್ರವಚನ ರೂಪದಲ್ಲಿ ಅದನ್ನು ಹೇಳಿ ನಿಮ್ಮೆಲ್ಲರ ಮನಸ್ಸನ್ನು ಸಂತೋಷಪಡಿಸಿರುವಂಥದ್ದು ವೈಯಕ್ತಿಕವಾಗಿ ನನಗೂ ಕೂಡ ಸಂತೋಷವನ್ನು ಉಂಟು ಮಾಡುವಂಥ ವಿಷಯ. ಚಾಮರಸನ ಪ್ರಭುಲಿಂಗ ಲೀಲೆ ಬಹಳ ಅದ್ಭುತವಾಗಿರುವಂಥ ಒಂದು ಕಾವ್ಯ. ಬಹುಶಃ 15ನೇ ಶತಮಾನದಲ್ಲಿ ರಚನೆಯಾಗಿರುವಂಥ ಈ ಕಾವ್ಯ ಆ ಕಾಲದ ಎಲ್ಲ ಕವಿ ಸಾಹಿತಿಗಳ ಮೇಲೆ ವಿಶೇಷವಾಗಿರುವಂಥ ಒಂದು ಪ್ರಭಾವವನ್ನು ಬೀರಿತ್ತು. ನಿಮಗೆ ಹೇಳ್ತೀನಿ, ಚಾಮರಸ ಪ್ರಭುಲಿಂಗಲೀಲೆ ಕಾವ್ಯವನ್ನು ಬರೆದ ಮೇಲೆ ಆ ಕಾಲದ ಅರಸು ಪ್ರೌಢದೇವರಾಯ ಈ ಕಾವ್ಯವನ್ನ ಆನೆ ಮೇಲಿಟ್ಟು ಮೆರವಣಿಗೆ ಮಾಡಿ ಅದಕ್ಕೆ ಕನಕವೃಷ್ಟಿಯನ್ನು ಮಾಡಿ ಅದನ್ನು ಗೌರವಿಸಿರುವಂಥ ವಿಷಯ ನಾವೆಲ್ಲ ಹೆಮ್ಮೆ ಪಡುವಂಥದ್ದು. ಒಬ್ಬ ರಾಜ ಈ ಕಾವ್ಯವನ್ನು ಬಹಳ ಸಂತೋಷದಿಂದ ಕೇಳಿ ಅದನ್ನು ಆನೆಯ ಅಂಬಾರಿ ಮೇಲಿಟ್ಟು ಮೆರವಣಿಗೆ ಮಾಡಿ ಅದಕ್ಕೆ ಕನಕವೃಷ್ಟಿ ಮಾಡ್ತಾನಂದ್ರೆ ಈ ಕಾವ್ಯದ ಮಹತ್ವ ಎಂಥದ್ದು ಅನ್ನೋದನ್ನು ನಾವೆಲ್ಲ ಗೌರವಿಸ್ಬೇಕು. ವಾಸ್ತವವಾಗಿ 12ನೇ ಶತಮಾನ ಅಂದ ಕೂಡಲೇ ನಾವೆಲ್ಲ ಬಸವ ಯುಗ ಅಂತೀವಿ. ಆ ಕಾಲದ ಎಲ್ಲ ಶರಣರು ಬಸವಣ್ಣನವರನ್ನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ತುತಿ ಮಾಡುವುದನ್ನು ನಾವೆಲ್ಲ ನೋಡ್ತೀವಿ. ಅನೇಕ ಶರಣರು ಬಸವಣ್ಣನವರನ್ನ ಅನೇಕ ರೀತಿಯಿಂದ ಸ್ಮರಣೆ ಮಾಡ್ತಾರೆ, ಬಸವಣ್ಣನವರನ್ನ ಸ್ತುತಿಸ್ತಾರೆ. ಅದೇ ರೀತಿಯಲ್ಲಿ 15ನೇ ಶತಮಾನ ಅಂದರೆ ಅದು ಪ್ರಭುದೇವರ ಯುಗ. ಪ್ರಭುದೇವ 12ನೇ ಶತಮಾನದಲ್ಲಿದ್ದರೂ ಕೂಡ 15ನೇ ಶತಮಾನದ ಕವಿಗಳೇನಿದಾರಲ್ಲ ಅವರು ಪ್ರಭುದೇವರನ್ನು ವಿಶೇಷವಾಗಿ ಸ್ತುತಿ ಮಾಡಿರುವಂತಹದ್ದನ್ನು ನಾವು ನೋಡ್ತೀವಿ. ಮಹಾಲಿಂಗದೇವ ಅಂತ ಒಬ್ಬ ಕವಿ ಇದ್ದ, ಕುಮಾರ ಬಂಕನಾಥ ಅನ್ನುವಂಥ ಒಬ್ಬ ಕವಿ ಇದ್ದ. ಇವರಿಬ್ಬರು ಏನ್ ಮಾಡ್ತಾರೆ ಅಂದ್ರೆ, ಪ್ರಭುದೇವರು ಒಂದು ವಿಶೇಷ ಗ್ರಂಥ, ಅದಕ್ಕೆ ಮಂತ್ರಗೌಪ್ಯ ಅಂತ ಹೆಸರು. ಆ ಮಂತ್ರಗೌಪ್ಯದಲ್ಲಿರುವಂತಹ ವಚನಗಳಿಗೆ ಟೀಕೆಯನ್ನು ಬರೆಯುವಂತಹ ಕೆಲಸವನ್ನ ಈ ಇಬ್ಬರು ಮಾಡ್ತಾರೆ. ಮಗ್ಗೆ ಮಾಯದೇವರು ಅಂತ ಹೇಳಿ ಒಬ್ಬರು ವಿದ್ವಾಂಸರು ಅದೇ ಕಾಲದವರು. ಅವ್ರು ಏನ್ ಮಾಡ್ತಾರಂದ್ರ, ಪ್ರಭುದೇವ್ರ ವಚನಗಳು ಇಷ್ಟು ಅದ್ಭುತವಾಗಿದಾವ, ಇವು ಕನ್ನಡದಲ್ಲಿದ್ದರೆ ಯಾರಿಗೆ ಗೊತ್ತಾಗಬೇಕು ಅಂತೇಳಿ ಆ ಕಾಲದಲ್ಲಿಯೇ ಪ್ರಭುದೇವರ ವಚನಗಳನ್ನ ಸಂಸ್ಕೃತ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಎಂಥ ಕೆಲಸ ಮಾಡ್ತಾರೆ. ಇದೇ ಕಾಲದಲ್ಲಿ ಈ ಪ್ರಭುಲಿಂಗ ಲೀಲೆ ಅನ್ನುವಂಥ ಒಂದು ಕಾವ್ಯ ಹುಟ್ಟುಕೊಳ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಪ್ರಾರಂಭದಲ್ಲೇನೆ ನಮ್ಮ ಮಹಾಂತ ಪ್ರಭು ಸ್ವಾಮಿಗಳು ಹೇಳಿದರು, ಈ ಪ್ರಭುಲಿಂಗ ಲೀಲೆ ಅಂದ್ರೆ ಇದು ಸಾಮಾನ್ಯವಾಗಿರುವಂಥ ಪುರಾಣ ಅಲ್ಲ, ಸಾಮಾನ್ಯವಾಗಿರುವಂಥ ಕಾವ್ಯ ಅಲ್ಲ, ಇದು ಬಹಳ ಶ್ರೇಷ್ಠವಾಗಿರುವಂಥದ್ದು, ಸತ್ತವರ ಕಥೆಯಲ್ಲ. ಹೇಳಿದ್ರೆ ಗೊತ್ತೈತಲ್ಲ ನಿಮಗೆಲ್ಲ, ನೆನಪಿರಬೇಕು ಅಂತ ತಿಳ್ಕೊಂಡೇನೆ. ಯಾಕಂದ್ರೆ ನಾನು ನಮ್ಮ ಮೋಹನ್ ಕಟ್ಟಿಮನಿಯವರು ಇದನ್ನ ಲೈವ್ ಬಿಟ್ಟಿದ್ರಿಂದ ನಾನು ಅಲ್ಲೇ ಕೂತ್ಕೊಂಡು ಇವರು ಇಡೀ ಪ್ರವಚನವನ್ನು ಕೇಳಿದೆ. ನಾನು ಮೊದಲನೇ ದಿನ ಹೇಳಿದ್ರು ಅವರು, ಸತ್ತವರ ಕಥೆಯಲ್ಲ ಪ್ರಭುಲಿಂಗಲೀಲೆ ಅಂಥದ್ದು, ಸತ್ತವರ ಕಥೆಯಲ್ಲ. ಜನನದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ. ಹೊತ್ತು ಹೋಗದೆ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲಿದು ಸತ್ಯ ಶರಣರು ತಿಳಿದು ಲಾಲಿಸುವುದೀ ಪ್ರಭುಲಿಂಗ ಲೀಲೆಯನು ಅಂತ. ಅಷ್ಟು ಅದ್ಭುತ ಇದು. ಜನ ಸಾವಿರಾರು ಜನ ಹುಡ್ತಾರ, ಸಾವಿರಾರು ಜನ ಸಾಯ್ತಾರೆ, ಯಾವುದಕ್ಕೂ ಲೆಕ್ಕ ಇಡಕ್ಕಾಗಂಗಿಲ್ಲ. ಅಂತ ವ್ಯಕ್ತಿಗಳ ಕಥೆ ಅಲ್ಲ ಇದು.
ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆ ಹೊಲಬು ತಾನಲ್ಲ. ನಾವೆಲ್ಲ ಕರ್ಮಗಳನ್ನು ಮಾಡ್ತೀವಿ, ಕರ್ಮದ ಫಲವನ್ನು ಭೋಗಿಸುವುದಕ್ಕಾಗಿ ಭವಭವಾಂತರಗಳಲ್ಲಿ ಬರ್ತೀವಿ. ಕರ್ಮದ ಫಲವನ್ನು ಭೋಗಿಸೋದಕ್ಕಾಗಿಯೇ ಹುಟ್ಟಿ ಬಂದೀವಿ. ಮತ್ತೆ ಈ ಜನ್ಮದಲ್ಲಿ ಕರ್ಮಗಳನ್ನು ಮಾಡ್ತೀವಿ, ಮತ್ತೆ ಇದನ್ನು ಭೋಗಿಸೋದಕ್ಕಾಗಿ ಮತ್ತೆ ಮತ್ತೆ ಜನ್ಮಗಳನ್ನು ನಾವು ತಾಳ್ತೀವಿ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಅಂತ ಹೇಳಿದ್ರು. ಮತ್ತೆ ಮತ್ತೆ ಹುಟ್ಟೋದು, ಮತ್ತೆ ಮತ್ತೆ. ಇದಕ್ಕನೇ ನಮ್ಮ ಶರಣರು ಭವಚಕ್ರ ಅಂತ ಕರೆದ್ರು. ಸುತ್ತೋದು, ಮ್ಯಾಲೆ ಹೋಗೋದು ಕೆಳಗೆ ಬರೋದು, ಮ್ಯಾಲೆ ಹೋಗೋದು ಕೆಳಗೆ ಬರೋದು, ಒಟ್ಟ ಆ ಚಕ್ರದಿಂದ ಹೊರಗೆ ಬರುವಂಗಿಲ್ಲ. ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು. ಯಾಕೆ ಹುಟ್ಟಿದಪ್ಪ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ಸಾಯಕ್ಕೆ ಹುಟ್ಟೀನಿ ಅಂತ ಹೇಳೋದು. ಯಾಕೆ ಸಾಯ್ತಿಪ್ಪ ಅಂತ ಕೇಳಿದ್ರೆ ಮತ್ತೆ ಹುಟ್ಟಾಕ ಸಾಯ್ತೀನಿ. ಯಾಕೆ? ಕರ್ಮಗಳನ್ನು ಮಾಡಿರ್ತೀನಿ, ಕರ್ಮದ ಫಲವನ್ನು ಭೋಗಿಸ್ಬೇಕು. ಇಂಥ ಕರ್ಮದ ಫಲವನ್ನ ಭೋಗಿಸುತ್ತಾ ಜನ್ಮ ಜನ್ಮಾಂತರಗಳನ್ನು ತಾಳುವಂಥ ವ್ಯಕ್ತಿಗಳ ಕತೆ ಅಲ್ಲ ಇದು. ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ. ಮತ್ತೆ ಹೊತ್ತು ಹೋಗದೆ ಪುಂಡರಾಲಿಪ ಮತ್ತ ಮತಿಗಳ ಗೋಷ್ಠಿಯಲ್ಲಿದು. ನೋಡಿ, ಟೈಮ್ ಪಾಸ್ ಮಾಡೋದಕ್ಕೆ ನಾಲ್ಕು ಜನ ಕಟ್ಟಿ ಮೇಲೆ ಕುತ್ಕೊಂಡು ಏನೇನೋ ಮಾತಾಡ್ತಿರ್ತಾರೆ. ಮಾತಾಡಿ ಮತ್ತೆ ಮುಗಿದ ಮೇಲೆ ಮನೆಗೆ ಹೋಗ್ತಾರ. ಮತ್ತೆ ಮರುದಿನ ಬಂದು ಕಟ್ಟಿ ಕುಂದ್ರದು, ಅದನ್ನೇ ಮಾತಾಡೋದು. ಏನೂ ಅರ್ಥ ಇಲ್ಲ ಆ ಮಾತುಗಳಿಗೆ. ಅವ್ರು ಯಾಕೆ ಮಾತಾಡ್ತಾರೆ? ಮತ್ತೆ ಟೈಮ್ ಪಾಸ್ ಮಾಡ್ಬೇಕಾಗಿರ್ತಾರೆ. 7 ಗಂಟೆಗೆ ಬಂದಿರ್ತಾರ, 9 ಗಂಟೆಗೆ ಮನ್ಯಾಗ ಅಡಿಗೆ ತಯಾರಾಕತಿ. 2 ತಾಸು ಏನು ಮಾಡೋದು? ಈಗೇನೋ ಬಿಡ್ರಿ ಪಾಪ, ಈಗೆಲ್ಲ ಟಿವಿ ಗಿವಿ ಬಂದಾವ, ನೋಡ್ಕೊತ ಕುಂದಿರ್ತಾರ. ಮೊದಲಿನ ಕಾಲಕ್ಕೆ ಏನಿಲ್ಲ, ಕಟ್ಟಿ ಕಂಪನಿ ಅಂತಾನೆ ಒಂದು ಹೆಸರಿತ್ತ. ಕಟ್ಟಿ ಮೇಲೆ ಕೂತು ಊರು ಸಾಬರಿ ಮಾತಾಡಿ ಟೈಮ್ ಪಾಸ್ ಮಾಡಿ ಏನ್ ಮಾಡ್ತಿದ್ರು? ಮನೆಗೆ ಊಟಕ್ಕೆ ಹೋಗ್ತಿದ್ರು. ಅಂಥ ವ್ಯಕ್ತಿಗಳ ಗೋಷ್ಠಿ ಅಲ್ಲ ಇದು. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಸತ್ಯ ಶರಣರು ತಿಳಿದು ಲಾಲಿಸುವುದೀ ಪ್ರಭುಲಿಂಗ ಲೀಲೆ. ಇದನ್ನ ಸತ್ಯ ಶರಣರಾಗಿ ನಾವು ಕೇಳಬೇಕು. ಬೇಡ, ಎಲ್ಲರಿಗೂ ಸತ್ಯ ಶರಣರಾಗಕ್ಕಾಗಂಗಿಲ್ಲ. ಎಲ್ಲರೂ ಬಂದ ನಾವು ಕೇಳ್ತೀವಿ ಅಂದ್ರೆ ಕೇಳಿದ ಮೇಲೆ ಅವರು ಸತ್ಯ ಶರಣರು ಆಗಲೇಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಎಷ್ಟಾದರೂ ಒಳ್ಳೆಯ ವಿಚಾರಗಳು ನಮ್ಮ ಮನಸ್ಸಿನೊಳಗೆ ಬರ್ತಾವೆ. ಆ ಮನಸ್ಸಿನಲ್ಲಿ ಬಂದಿರುವಂತಹ ವಿಚಾರಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ನಾವೇ ಶರಣರಾಗಿ ಬಾಳ್ತೀವಿ. ಪ್ರಭುಲಿಂಗ ಲೀಲೆ ಬಹಳ ಅದ್ಭುತವಾಗಿರುವಂತಹ ಒಂದು ಕಾವ್ಯ. ಪರತತ್ವದ ಸಾಕಾರ ರೂಪವೇ ಪ್ರಭುಲಿಂಗ ಅನ್ನೋದು ನೆನಪಿನಾಗ ಇಟ್ಕೊಂಡು, ಪ್ರಭುದೇವರು ಯಾರು, ಕವಿ ಯಾವ ರೀತಿಯಲ್ಲಿ ಪ್ರಭುದೇವರನ್ನ ಚಿತ್ರಿಸ್ತಾನಂದ್ರೆ, ನಿರಾಕಾರ ಸ್ವರೂಪವಾಗಿರುವಂತಹ ಪರತತ್ವವನ್ನ, ಪರತತ್ವದ ಲೀಲೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಪರತತ್ವ ಪ್ರಭುದೇವರ ರೂಪದಲ್ಲಿ ಸಾಕಾರವಾಗಿ ಬಂದಿದ್ದಾನೆ, ಅವನ ಲೀಲೆಯನ್ನು ನೋಡಬೇಕು. ಪ್ರಭು ಲಿಂಗವಾಗಿರುವಂತಹ ಲೀಲೆ, ಪ್ರಭುಲಿಂಗನ ಲೀಲೆ, ಇದು ಬಹಳ ಮುಖ್ಯವಾಗಿರುವಂತಹ ಇಂಥ ಒಂದು ಅದ್ಭುತವಾಗಿರುವಂತಹ ಕಾವ್ಯವನ್ನ ಚಾಮರಸ ಬರೆದ, ಬಹಳ ರಸವತ್ತಾಗಿ ಬರೆದ. ಅದು ಶರಣರ ಚರಿತ್ರೆ. ಪ್ರಭುಲಿಂಗಲೀಲೆಯೊಳಗೆ ಏನ್ ಕೇಳಿದ್ರಿ? ಒಂದು ದಿನ ಪ್ರಭುದೇವರ ಚರಿತ್ರೆ, ಒಂದು ದಿನ ಅಕ್ಕ ಮಹಾದೇವಿ ಚರಿತ್ರೆ, ಒಂದು ದಿನ ಮುಕ್ತಾಯಕ್ಕನ ಚರಿತ್ರೆ, ಒಂದು ದಿನ ಗೋರಕ್ಷನ ಚರಿತ್ರೆ, ಒಂದು ದಿನ ಬಸವಾದಿ ಶರಣರ ಚರಿತ್ರೆ, ಇಂಥ ಎಲ್ಲ ಶರಣರ ಚರಿತ್ರೆಗಳನ್ನು ಕೇಳಿ ನೋಡ್ರಿ. ಕಾವ್ಯ ಅಂದ್ರೆ ಅದು ರಸಮಯವಾಗಿರ್ತದೆ. ಅದರಲ್ಲಿ ಶೃಂಗಾರದ ರಸವನ್ನ ತುಂಬಿರ್ತಾರೆ ಕವಿಗಳು. ಅಷ್ಟಾದಶ ವರ್ಣನೆ ಮಾಡ್ತಾರೆ. ಪ್ರಭುಲಿಂಗ ಲೀಲೆಯಲ್ಲಿ ಯಾವುದೇ ಅಷ್ಟಾದಶ ವರ್ಣನೆ ಇಲ್ಲ. ಇಲ್ಲಿ ಬೆಟ್ಟ ಗುಡ್ಡಗಳ ವರ್ಣನೆ ಇಲ್ಲ, ಸಮುದ್ರದ ವರ್ಣನೆ ಇಲ್ಲ, ಪ್ರಾಕೃತಿಕ ಸೌಂದರ್ಯದ ವರ್ಣನೆ ಇಲ್ಲ, ಹೆಣ್ಣು ಮಕ್ಕಳ ವರ್ಣನೆ ಇಲ್ಲ. ಯಾವುದೇ ರೀತಿಯ ಶೃಂಗಾರದ ರಸ ಅಲ್ಲಿ ಇಲ್ಲದೆ ಇದ್ರೂ ಕೂಡ ಶರಣರ ಚರಿತ್ರೆಯನ್ನ ಎಷ್ಟು ಅದ್ಭುತವಾಗಿ ಚಾಮರಸ ಬರೆದಾನಂದ್ರ ಅದೊಂದು ದಿವ್ಯಾನಂದ ರಸ ಅನ್ನುವಂಥ ಒಂದು ರೀತಿಯಲ್ಲಿ ಅದನ್ನ ರಚನೆ ಮಾಡಿ ನಿಮಗೆಲ್ಲ ಪೂಜ್ಯರಾಗಿರುವಂಥ ಮಹಾಂತ ಪ್ರಭು ಸ್ವಾಮಿಗಳು ಆ ದಿವ್ಯಾನಂದದ ರಸವನ್ನು ಉಣಬಡಿಸುವಂತ ಕೆಲಸವನ್ನ ಈ ಶ್ರಾವಣ ಮಾಸದಲ್ಲಿ ಮಾಡಿದ್ದಾರೆ. ಅಂತ ಒಂದು ಅದ್ಭುತವಾಗಿರುವಂಥ ಒಂದು ಕಾವ್ಯ. ಬಹುಶಃ ಆ ಕಾವ್ಯವನ್ನು ಕೇಳಿದಂಥ ವ್ಯಕ್ತಿಗಳು ಅನೇಕ ರೀತಿಯಲ್ಲಿ ತಮ್ಮ ಬದುಕಿನಲ್ಲಿ ಪರಿವರ್ತನೆ ಅಂತಂದು ಕೊಡ್ತಾರೆ. ಯಾಕಂದ್ರೆ ಇದು ಹೊರಗಿನ ಹೋರಾಟದ ಕಥೆ ಅಲ್ಲ. ಇದು ಪ್ರಭುಲಿಂಗ ಲೀಲೆಯಲ್ಲಿ ಬರುವಂತ ವಿಷಯ, ಅದರಲ್ಲಿ ಬರುವಂತ ಹೋರಾಟದ ವಿಷಯ ಏನಿದೆ ಅಲ್ಲ, ಇದು ಬಹಿರಂಗದ ಹೋರಾಟ ಅಲ್ಲ, ಅಂತರಂಗದ ಹೋರಾಟ. ಅಂತರಂಗದಲ್ಲಿ ನಾವು ಹೋರಾಟ ಮಾಡಬೇಕು. ನಮ್ಮ ಅಂತರಂಗದಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಗೆಲ್ಲುವಂತ ಒಂದು ಅದ್ಭುತವಾಗಿರುವಂಥ ಶಕ್ತಿ ಅದು ಪ್ರಭುಲಿಂಗ ಲೀಲೆಯನ್ನು ಕೇಳೋದ್ರಿಂದ ಮನುಷ್ಯನಿಗೆ ಬರ್ತದೆ ಅನ್ನುವಂಥ ಒಂದು ರೀತಿಯಲ್ಲಿ ಚಾಮರಸ ಈ ಒಂದು ಕಾವ್ಯದಲ್ಲಿ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾನೆ. ಇದು ಕಾಳಗದ ಕಥೆಯಲ್ಲ, ಕರಣಗಳ ಕತೆ, ನಮ್ಮಲ್ಲಿರುವಂಥ ಇಂದ್ರಿಯಗಳ ಕತೆ. ಆ ಇಂದ್ರಿಯಗಳನ್ನ ಯಾವ ರೀತಿಯಲ್ಲಿ ನಾವು ದಮನಿಸಬೇಕು ಅನ್ನೋದನ್ನ ತಿಳಿಸಿಕೊಡುವಂಥ ಒಂದು ಕತೆ ಅದು ಚಾಮರಸನ ಪ್ರಭುಲಿಂಗ ಲೀಲೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಯಾರ್ಯಾರಿಗೆ ಯಾವ ಯಾವ ರೀತಿ ಅಹಂಕಾರ ಬಂದಿತ್ತಲ್ಲ, ಆ ಎಲ್ಲ ಅಹಂಕಾರವನ್ನ ತೆಗೆದುಹಾಕಿ ಈ ಅಹಂಕಾರ ಸಾಧಕರಿಗೆ ಯೋಗ್ಯ ಅಲ್ಲ, ಅಹಂಕಾರದಿಂದ ನಾವು ಮುಕ್ತರಾಗಬೇಕು ಅನ್ನೋದನ್ನ ಪ್ರಭುದೇವರು ಅನೇಕ ಸಂದರ್ಭಗಳಲ್ಲಿ ತಿಳಿಸ್ತಾರೆ. ಗೋರಕ್ಷನ ಪ್ರಸಂಗ ನೀವೆಲ್ಲ ಕೇಳಿರ್ಬೋದು. ಗೋರಕ್ಷನಿಗೆ ಒಂದು ದೊಡ್ಡ ಅಹಂಕಾರ ಇರ್ತದೆ. ಏನು? ನಾನು ಯೋಗ ಸಾಧನೆ ಮಾಡಿರುವಂಥ ವ್ಯಕ್ತಿ. ಅವ ಹೆಂಗ ಯೋಗ ಸಾಧನೆಯನ್ನು ಮಾಡಿದ್ದ ಅಂದ್ರೆ ಇಡೀ ಶರೀರವನ್ನ ವಜ್ರ ಶರೀರವನ್ನಾಗಿ ಮಾಡ್ಕೊಂಡು, ವಜ್ರ ಶರೀರ, ಗಟ್ಟಿಮುಟ್ಟಾದಂತಹ ಶರೀರ, ಅಂಥ ಸಾಧನೆ ಗೋರಕ್ಷನದು. ಅವನಿಗೆ ಬಹಳ ದೊಡ್ಡ ಅಹಂಕಾರ ಬಂದಿತ್ತು. ನನ್ನಂಥ ಸಾಧನೆ ಮಾಡಿದಂಥ ವ್ಯಕ್ತಿ ಈ ಜಗತ್ತಿನಲ್ಲಿ ಇನ್ನೊಬ್ಬ ಇಲ್ಲ ಅನ್ನುವಂಥ ಅಹಂಕಾರ ಇತ್ತು. ಪ್ರಭುದೇವರು ಏನ್ ಮಾಡ್ತಾರೆ? ಅವನ ಹತ್ರ ಹೋಗ್ತಾರೆ.
ಅವನ ಅಹಂಕಾರದ ಎಲ್ಲ ಮಾತುಗಳನ್ನ ತಾಳ್ಮೆಯಿಂದ ಕೇಳ್ತಾನೆ. ಕೊನೆಗೆ ಗೋರಕ್ಷ ಏನ್ ಮಾಡ್ತಾನೆ? ತನ್ನ ಹರಿತವಾಗಿರುವಂತ ಖಡ್ಗವನ್ನ ಪ್ರಭುದೇವ್ರ ಕೈಯಾಗ ಕೊಡ್ತಾನೆ. ಕೊಟ್ಟು ನನ್ನ ಶರೀರಕ್ಕೆ ಹೊಡಿ ಅಂತ ಹೇಳ್ತಾನೆ. ಪ್ರಭುದೇವರು ಆ ಖಡ್ಗವನ್ನು ತೆಗೆದುಕೊಂಡು ಗೋರಕ್ಷನ ಶರೀರಕ್ಕೆ ಹೊಡೆದ್ರ ಸಿಡಲು ಹೊಡೆದಂತ ಒಂದು ಅನುಭವ, ಅಷ್ಟು ಸಪ್ಪಳ ಬರ್ತದೆ, ಖಡಲ್ ಖಡಲ್ ಅಂತ. ಅಂದ್ರೆ ಯೋಗ ಸಾಧನೆಯಿಂದ ತನ್ನ ಶರೀರವನ್ನ ಅಷ್ಟು ಗಟ್ಟಿಮುಟ್ಟಿ ಮಾಡಿಕೊಂಡಿದ್ದ. ಆದರೂ ಅಹಂಕಾರ ಇತ್ತು. ಅವನ ಅಹಂಕಾರವನ್ನ ಕಡಿಮೆ ಮಾಡಬೇಕಲ್ಲ, ಅವನ ಅಹಂಕಾರವನ್ನ ನಿರಸನ ಮಾಡಬೇಕಾಗಿತ್ತು. ಪ್ರಭುದೇವರು ಹೇಳಿದರು, ಆಯ್ತಪ್ಪ, ಬಹಳ ದೊಡ್ಡ ಸಾಧನೆ ಮಾಡಿ ಏನು ಅಡ್ಡಿ ಇಲ್ಲ, ಶರೀರ ಅಂದ ಮೇಲೆ ಅದಕ್ಕೆ ಒಂದು ದಿನ ಅವಸಾನ ಇರೋದು, ಶರೀರ ಹೋಗೋದನ್ನೇ ಬೇಕಾದಷ್ಟು ದಿನ ಇಲ್ಲಿ ಯಾರು 100 ವರ್ಷ ಬದುಕ್ಬೋದು, 120 ವರ್ಷ ಬದುಕ್ಬೋದು. ಕೆಲವು ಜನ ಮಹಾತ್ಮರು 770 ವರ್ಷ ಬದುಕ್ಯಾರಂತ ನಾವೆಲ್ಲ ಇತಿಹಾಸದಾಗ ಕೇಳಿ. 770 ವರ್ಷ ಬದುಕಿದ್ರೆ ಏನಾಯ್ತು? ಒಂದು ದಿನ ಹೋಗಲೇಬೇಕು. ಶರೀರಕ್ಕೆ ನಾಶ ಇದ್ದೇ ಇದೆ. ಅದನ್ನು ಹೇಳ್ತಾರೆ ಪ್ರಭುದೇವರು, ನಿನ್ನ ಶರೀರ ಎಷ್ಟೇ ನೀ ಗಟ್ಟಿ ಮಾಡಿಕೊಂಡ್ರು ಕೂಡ ಒಂದು ದಿನ ಇದಕ್ಕೆ ನಾಶ ಇದೆ, ನೀ ತಗೋ ಈ ಖಡ್ಗ ನನಗೆ ಹೊಡಿ ಅಂತ. ಅವಾಗ ಗೋರಕ್ಷ ಹೆದರ್ತಾನೆ, ಸತ್ತು ಹೋದಗಿದಾನಂತ ಹೇಳಿ. ಯಾಕ ಅವನಂತ ಸಾಧನೆ ಮಾಡಿದಂಥ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇರಲಿಲ್ಲ. ಆದರೂ ಪ್ರಭುದೇವರು ಹೇಳ್ತಾರಂದ್ರೆ ಆ ಖಡ್ಗದಿಂದ ಜೋರಾಗಿ ಪ್ರಭುದೇವರು ಹೊಡಿತಾನ, ಗಾಳಿಯೊಳಗೆ ಖಡ್ಗ ಬೀಸದಂಗ ಆಕೈತಿ. ಪ್ರಭುದೇವ್ರಿಗೆ ಏನು ಖಡ್ಗನ ಮುಟ್ಟಂಗಿಲ್ಲ. ಯಾಕ? ಪ್ರಭುದೇವರು ಬಯಲಕಾಯ, ವ್ಯೋಮಮೂರ್ತಿ, ಆಕಾಶಕಾಯ. ಅವರು ಶರೀರವನ್ನ ಸೂಕ್ಷ್ಮವಾಗಿಸ್ಕೊಂಡಿದ್ರು. ಗೋರಕ್ಷ ಏನ್ ಮಾಡ್ಕೊಂಡಿದ್ದ? ಶರೀರವನ್ನ ಸ್ಥೂಲವಾಗಿಸ್ಕೊಂಡಿದ್ದ. ಪ್ರಭುದೇವರು ಸಾಧನೆಯಿಂದ ಏನ್ ಮಾಡ್ಕೊಂಡಿದ್ರು? ತಮ್ಮ ಶರೀರವನ್ನ ಸೂಕ್ಷ್ಮವಾಗಿಸ್ಕೊಂಡಿದ್ರು, ಬಯಲು ಮಾಡಿಕೊಂಡಿದ್ರು. ಅದರ ಪರಿಣಾಮ ಏನಾಯ್ತು? ಗೋರಕ್ಷನ ಖಡ್ಗ ಗಾಳಿಯೊಳಗೆ ತೇಲಾಡಕತ್ತಿ. ಅವಾಗ ಮತ್ತೆ ಪ್ರಭುದೇವರು ಇಂಥ ಶರೀರದ ಒಂದು ಸಾಧನೆಯನ್ನು ಮಾಡಿದರೆ ನೀನು ಮುಕ್ತನಾಗ್ತಿ, ನೀನು ಅಮರನಾಗ್ತಿ ಅಂತ ಹೇಳಿ ಅವನಿಗೆ ಉಪದೇಶ ಮಾಡಿರುವಂತಹದ್ದು. ಬಸವಣ್ಣನವ್ರಿಗೂ ಕೂಡ ಸೂಕ್ಷ್ಮವಾಗಿರುವಂತಹ ಅಹಂಕಾರ ಬಂತು. ನಾನು ಬೇಕಾದಷ್ಟು ಮಂದಿಗೆ ಉಣಿಸಬಲ್ಲೆ, ದಾಸೋಹ ಮಾಡಬಲ್ಲೆ ಅಂತ. ಆಯ್ತು ಅಂತೇಳಿ ಊಟಕ್ಕೆ ಕುಂತರು ಪ್ರಭುದೇವರು. ಲಕ್ಷದ ಮೇಲೆ 96,000 ಜಂಗಮರಿಗೆ ಮಾಡಿದಂಥ ಊಟ ಒಬ್ಬರ ಬಡದ್ರು. ಇನ್ನೂ ಹೊಟ್ಟೆ ಹಸಿವೆ ಅಂದ್ರು. ಅಡಿಗೆ ಹೆಂಗ್ ಮಾಡಕ್ಕಾಕತ್ತೆ? ಅಡಿಗೆ ಮಾಡಕ್ಕಾಗುದಿಲ್ಲ. ಬಂಡಾರದಾಗಿನ ಕಾಳು ಕಡಿ ಅಕ್ಕಿ ತಂದು ಸುರುವಾಕತ್ತಿದ್ರೆ ಚೀಲನ ಬಿಚ್ಚೋದು ಸುರುವುದು, ಅದು ಎಲ್ಲ ಮುಗೀತು, ಎಲ್ಲ ಮುಗೀತು. ಅವಾಗ ಅನುಭವಕ್ಕೆ ಬಂತು, ನಾನು ಉಣಿಸ್ತೀನಿ ಅನ್ನುವಂಥ ಒಂದು ಅಹಂಭಾವ ನನ್ನಲ್ಲಿ ಬರಬಾರದಾಗಿತ್ತು ಅಂತೇಳಿ ಬಸವಣ್ಣನವರು ತಮ್ಮ ಇಡೀ ಆತ್ಮಾರ್ಪಣೆಯನ್ನು ಮಾಡಿಕೊಂಡಿರುವಂತಹದ್ದು, ಪ್ರಭುದೇವರಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರುವಂಥದ್ದು. ಅವಾಗ ಪ್ರಭುದೇವರು ಏನಾದ್ರು ಅಬ್ ಅಂತ ಹೇಳಿ ದರಿಕಿ ಬಿಟ್ರು. ಮುಂದೆ ಅವ್ರು ಹೋಗಿದ್ರಲ್ಲ ಶಟ್ಗೊಂದು, ನಮ್ಮನ್ನು ಊಟ ಮಾಡಿಸೋದು ಬಿಟ್ಟು ಅವನ್ನ ಮಾಡ್ಸಕತ್ತಾನಂತೇಳಿ ಯಾರು ಲಕ್ಷದ ಮೇಲೆ 96,000 ಜಂಗಮರು ಅವರು ಎಲ್ಲೆಲ್ಲಿದ್ರು ಅಲ್ಲೇ ಬಂದ್ರ ಅವರು. ಅಂದ್ರೆ ಸಾಧನೆ ಯಾವ ರೀತಿ ಇರಬೇಕು, ನಮ್ಮಲ್ಲಿ ಸಾಧನೆ ಈ ಸಂದರ್ಭದಲ್ಲಿ ಅಹಂಕಾರ, ಮಮಕಾರ, ಎಲ್ಲ ಆಸೆ ಆಮಿಷಗಳು ಯಾವ ರೀತಿ ಅಡೆತಡೆಯನ್ನು ಉಂಟು ಮಾಡ್ತವೆ ಅನ್ನೋದನ್ನ ತಿಳಿಸಿಕೊಟ್ಟು ಅವುಗಳಿಂದ ಮುಕ್ತರಾಗಿ ನಾವು ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಒಂದು ಸಂದೇಶವನ್ನ ಚಾಮರಸ ಪ್ರಭುಲಿಂಗ ಲೀಲೆ ಮೂಲಕ ಕೊಟ್ಟಿರುವುದನ್ನ ನಾವೆಲ್ಲ ನೋಡ್ತೀವಿ. ಅಂಥ ಒಂದು ಅದ್ಭುತವಾಗಿರುವಂಥ ಒಂದು ಕಾವ್ಯ ಅದು ಚಾಮರಸನ ಪ್ರಭುಲಿಂಗ ಲೀಲೆ. ಕೇವಲ ಸಂಸಾರಿಕರಿಗೆ ಅಷ್ಟೇ ಅಲ್ಲ, ಗೃಹಸ್ಥರಿಗೆ ಅಷ್ಟೇ ಅಲ್ಲ, ನಮ್ಮಂಥ ವಿರಕ್ತರಿಗೂ ಕೂಡ ರಾಜಮಾರ್ಗವನ್ನು ತೋರಿಸಿದಂಥ ಕಾವ್ಯ ಯಾವುದು ಅಂದರೆ ಅದು ಚಾಮರಸನ ಪ್ರಭುಲಿಂಗ ಲೀಲೆ. ಅಂಥ ಒಂದು ಅದ್ಭುತವಾಗಿರುವಂಥ ಒಂದು ಕಾವ್ಯ. ಬಹುಶಃ ನಮ್ಮ ಕಾಮತತ್ವದ ಮೇಲೆ ಪರತತ್ವದ ವಿಜಯ ಅನ್ನುವಂಥ ಒಂದು ರೀತಿಯಲ್ಲಿ ಚಾಮರಸ ಈ ಕಾವ್ಯವನ್ನ ಬರೆದಿರುವಂಥದ್ದನ್ನು ನಾವೆಲ್ಲ ನೋಡ್ತೀವಿ. ಈ ಒಂದು ಹಿನ್ನೆಲೆಯಲ್ಲಿ ಇಂಥ ಒಂದು ಅದ್ಭುತವಾಗಿರುವಂಥ ಒಂದು ಕಾವ್ಯವನ್ನ ನಮ್ಮ ಪೂಜ್ಯರಾಗಿರುವಂಥ ಮಹಾಂತ ಪ್ರಭು ಸ್ವಾಮಿಗಳು ಬಹಳ ರಸವತ್ತಾಗಿ ನೋಡಿ, ಎಷ್ಟು ಓದಿಕೊಂಡಾರ, ಎಷ್ಟೋ ಅವರ ಜ್ಞಾನ, ಇಂಥ ಒಂದು ಚಿಕ್ಕ ವಯಸ್ಸಿನಲ್ಲಿ ಅವರು ಸಾಧಿಸಿರುವಂಥ ಸಾಧನೆ ಏನಿದೆ ಅಲ್ಲ, ಅದು ಬಹಳ ದೊಡ್ಡದು. ನಮ್ಮ ಕನ್ನಡದ ಒಬ್ಬ ಕವಿ ಹೇಳ್ತಾನೆ, ಪ್ರಾಯಂ ಕೂಸಾದಡೆ ಅಭಿಪ್ರಾಯಂ ಕೂಸಕ್ಕೂಮೆ ಅಂತ. ವಯಸ್ಸು ಸಣ್ಣದಿರಬಹುದು, ಆದರೆ ಹೇಳುವಂಥ ವಿಚಾರಗಳೇನಿದಾವಲ್ಲ ಅವು ಬಹಳ ಅದ್ಭುತವಾಗಿರುವಂಥ ವಿಚಾರಗಳು. ಅಂಥ ವಿಚಾರಗಳನ್ನು ಮನ್ನಿಸಬೇಕು, ಅಂಥ ವಿಚಾರಗಳನ್ನ ನಾವೆಲ್ಲ ಗೌರವಿಸಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಅವರು ತಮ್ಮ ಪ್ರವಚನವನ್ನು ಮಾಡಿರುವಂತಹದ್ದು. ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಸೇರಿ ಅವರ ಒಂದು ಪ್ರವಚನವನ್ನು ಬೆಂಬಲಿಸಿರುವಂತಹದ್ದು, ಆ ಪ್ರವಚನವನ್ನು ಪ್ರೋತ್ಸಾಹಿಸಿರುವಂತಹದ್ದು ನಿಜಕ್ಕೂ ಬಹಳ ಸಂತೋಷ, ಹೆಮ್ಮೆ ಅನಿಸ್ತದೆ. ಇವತ್ತಿನ ಆಧುನಿಕ ದಿನಮಾನದಲ್ಲಿ ಇಷ್ಟು ಜನಸಂಖ್ಯೆಯಿಂದ ಕೂಡಿ ಪುರಾಣ ನಡೆಯುವಂಥ ಸ್ಥಳ ಅದು ಎಲ್ಲಿಯಾದರೂ ಇದ್ದರೆ ಅದು ವಿಜಯಪುರದ ಅನುಭವ ಮಂಟಪದಲ್ಲಿ ಮಾತ್ರ. ಬೇರೆ ಎಲ್ಲಿ ಇವತ್ತಿನ ದಿನಮಾನದಲ್ಲಿ ನಾವು ಪುರಾಣ ಪ್ರವಚನ ನಡೆಸ್ತೀವಿ ಅಂದ್ರೆ ನೀವು ನಡೆಸ್ರಿ, ನಾವು ಅನುಕೂಲ ಆದಾಗ ಬರ್ತೀವಿ ಅಂತ ಹೇಳೋ ಜನ ಬಹಳ. ಆದರೆ ನೀವೆಲ್ಲ ಬಹಳ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರಿ. ನಮ್ಮ ಪೂಜ್ಯರಾಗಿರುವಂಥ ಮಹಾಂತ ಪ್ರಭು ಸ್ವಾಮಿಗಳು, ಪೂಜ್ಯರಾಗಿರುವಂಥ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಬಹಳ ಚಿಕ್ಕ ವಯಸ್ಸಿನಿಂದಲೇ ಪ್ರತಿಭಾವಂತರು. ಅವರ ಪ್ರತಿಭೆ ಎಂಥದ್ದು ಅಂದರೆ ಅಭಿಜಾತ ಪ್ರತಿಭೆ, ಜನ್ಮಜಾತ ಪ್ರತಿಭೆ. ಹುಟ್ಟಿನಿಂದನೂ ಅವರು ಪ್ರತಿಭಾವಂತರಾಗಿ ಹುಟ್ಟುಕೊಂಡು ಬಂದ.
ನಾವೆಲ್ಲ ಬಹಳ ಪ್ರಯತ್ನ ಮಾಡಿ ನಮ್ಮ ಪ್ರತಿಭೆಯನ್ನು ನಾವು ಬೆಳೆಸ್ಕೊಂಡವ್ರು. ಆದರೆ ಮಹಾಂತ ಪ್ರಭು ಸ್ವಾಮಿಗಳು, ಅಭಿನವ ಸಿದ್ಧಾರೂಢ ಸ್ವಾಮಿಗಳು, ನಮ್ಮ ನಾಗನೂರು ಮಠದ ಅಲ್ಲಮ ಪ್ರಭು ಸ್ವಾಮಿಗಳು, ಇವರೆಲ್ಲ ಹುಟ್ಟಿನಿಂದ ಪ್ರತಿಭೆಯನ್ನು ಬೆಳೆಸ್ಕೊಂಡು ಬಂದಿರುವಂಥವ್ರು. ಹುಟ್ಟಿದ ಕೂಡಲೇ ಪ್ರತಿಭೆ ಬಂದ್ಬಿಟ್ಟ. 12 ವಯಸ್ಸು ನಮ್ಮ ಸಿದ್ಧಾರೂಢ ಸ್ವಾಮಿಗಳಿಗೂ ಮಹಾಂತ ಪ್ರಭು ಸ್ವಾಮಿಗಳಿಗೂ. ಬದಾಮಿ ಜನ ಬಂದ್ರು ನನ್ನ ಹತ್ರ, ಬುದ್ಧಿ ಬದಾಮಿ ಶಾಖಾ ಮಂದಿರದೊಳಗೆ ಪುರಾಣ.